ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸವಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲೇ ತಂದೂರಿ ಚಿಕನ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತಂದೂರಿ ಚಿಕನ್ ಮಾಡೋದಕ್ಕೆ ನಮಗೆ ಚಿಕನ್ ತೊಗೊಂಡಿದ್ದೀನಿ, ಇಲ್ಲಿ ವಾಶ್ ಮಾಡ್ಕೊಂಡು ಉಪ್ಪು ತೊಗೊಂಡಿದ್ದೀನಿ, ಚಿಕನ್ ಮಸಾಲ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬೆಣ್ಣೆ, ಆಮೇಲೆ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮೊಸರು, ಖಾರದ ಪುಡಿ ಮತ್ತು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ನಾವು ಖಾರದ ಪುಡಿ ಹಾಕ್ಕೊಳ್ತಿದ್ದೀನಿ, 1.5 ಟೀ ಸ್ಪೂನಷ್ಟು. ಅದು ಹಾಕ್ಕೊಂಡ್ಮೇಲೆ ನಾನಿಲ್ಲಿ ತಂದೂರಿ ಮಸಾಲ ತೊಗೊಂಡಿಲ್ಲ, ಚಿಕನ್ ಮಸಾಲನೇ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೊ ಚಿಕನ್ ಮಸಾಲನೇ ಹಾಕ್ಕೊಳ್ತೀನಿ 1 ಟೇಬಲ್ ಸ್ಪೂನಷ್ಟು. ಆಮೇಲೆ ನಾನು ಅರಿಶಿನ ಪುಡಿ ಹಾಕ್ಕೊಳ್ತೀನಿ ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ನಾವು. ನೋಡಿ ಉಪ್ಪು ಹಾಕ್ಕೊಳ್ಳಿ. ನೆನೆ ಚಿಕನ್ ಒಂದು half an hour, 1.5 hour ನೆನೆಸೋದ್ರಿಂದ ನಾವು ಅದು ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ನೋಡಿ ಹಾಕ್ಕೊಳ್ಳಿ ಉಪ್ಪನ್ನು. ಮೊಸರು ಹಾಕ್ಕೊಳ್ತಿದ್ವಿ ಈಗ. ಮೊಸರು ಆಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅದನ್ನು, ಒಂಚೂರು ಗಂಟೆಲ್ಲ ಇಲ್ದಂಗೆ. ಈಗ ಅದು ಮಿಕ್ಸ್ ಆಗಿರೋದಕ್ಕೆ ನಾವು ಚಿಕನ್ ಹಾಕಿ ಮತ್ತೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಾದಮೇಲೆ 1 ಅವರ್ 1.5 ಅವರ್ ಇಟ್ಟರೆ ಚೆನ್ನಾಗಿ ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಯುತ್ತೆ. ಅದಾದಮೇಲೆ ಒಂದು ನೆಂದಾದಮೇಲೆ ಅದನ್ನು ಒಂದು ಬೌಲ್ಗೆ ಬೆಣ್ಣೆನೋ ಎಣ್ಣೆನೋ ಯಾವ್ದಾದ್ರು ನಿಮ್ಮ ಆಪ್ಷನಲ್, ನಾವು ಬೆಣ್ಣೆ ಹಾಕ್ಕೊಂಡಿದ್ದೀವಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ. ಬೆಣ್ಣೆಗೆ ಆ ಚಿಕನ್ ಹಾಕಿ ಕ್ಲೀನಾಗಿ ಶಾಲೋ ಫ್ರೈ ಮಾಡ್ಕೋಬೇಕು. ತಳ ಹಿಡಿಯೋಕ್ಕೆ ಬಿಡಬಾರ್ದು. ಆವಾಗವಾಗ ಒಂದೊಂದು ಪೀಸ್ನು ಕ್ಲೀನಾಗಿ ಮೇಲೆ ಕೆಳಗೆ ಮಾಡಿ ಮೇಲೆ ಕೆಳಗೆ ಮಾಡಿ ಫ್ರೈ ಮಾಡಬೇಕು. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಫುಲ್ ಎವಾಪರೇಟ್ ಆಗಬೇಕು. ನೀರೆಲ್ಲ ಹಾಕ್ದಂಗೆ ಬರೀ ತುಪ್ಪದಲ್ಲ ಇಲ್ಲರೆ ಬೆಣ್ಣೆಲ್ಲ ಅದೇ ಥರದಲ್ಲಿ ಬೇಯಿಸಿ, ಆವಾಗ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅದು. ಈ ಥರ ಕ್ಲೀನಾಗಿ ಫ್ರೈ ಆಗಬೇಕು ಅದು. ನೋಡಿ, ಇನ್ನು ಫುಲ್ ಡೀಪ್ ಫ್ರೈ ಥರ ಮಾಡಬಾರ್ದು. ನಾವು ಚಿಕನ್ ಕಬಾಬ್ ಆ ಥರ ಮಾಡೋದಕ್ಕಿಂತ ಇದು ಡಿಫ್ರೆಂಟ್ ಆಗಿರುತ್ತೆ. ಒಂದು ಟ್ರೈ ಮಾಡಿದ್ರೆ ನಿಮಗೂ ಇಷ್ಟ ಆಗುತ್ತೆ. ಅದು ನೀರು ಎಷ್ಟು ಚೆನ್ನಾಗಿ ಬಿಟ್ಟು ಅದು ಎಣ್ಣೆಲೇ ಫ್ರೈ ಆಗುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನಮಗೆ ಗ್ರಿಲ್ ಮಾಡಾದಮೇಲೆ. ಇಲ್ಲ ಅಂತ ಅಂದರೆ ಒಂದು ಸ್ವಲ್ಪ ಹಸಿ ಹಸಿ ಥರ ಸಿಗುತ್ತೆ, ಚೆನ್ನಾಗಲ್ಲ ಟೇಸ್ಟು. ಹಾಗಾಗಿ ನಾವು ಚೆನ್ನಾಗಿ ನೀರು ಹೋಗಿ ಅದು ಅಲ್ಲೇ ಫುಲ್ ಬೇಯಬೇಕು. ಒಂದು 2% ಮಾತ್ರ ನಾವು ಫೈಯರ್ ಫ್ಲೇಮಲ್ಲಿ ಬೇಯಿಸ್ಬೇಕಾಗತ್ತೆ. ಆ ಥರ ಫುಲ್ ನೋಡಿ, ಈ ಥರ ಫುಲ್ ಕ್ಲೀನಾಗಿ ನೀರೆಲ್ಲ ಹೋಗಿ ಅದು ಎಣ್ಣೆನೂ ಕಮ್ಮಿ ಆಗಬೇಕು, ಆ ಥರ ಬೇಯಬೇಕು ಅದು ಚಿಕನ್ನು. ಯಾಕೆಂದರೆ ನಾವು ನೀರಲ್ಲಿ ಹಾಕಿ ಬೇಯಿಸಲ್ವಲ್ಲ, ಅದೇ ನೀರಲ್ಲಿ ಅದು ಫುಲ್ ಬೇಯಬೇಕು. ಇವಾಗ ನೋಡಿ ಎಲ್ಲ ಆದಮೇಲೆ ಅದನ್ನು ನೀರೆಲ್ಲ ಹೋಗಿ ತಕ್ಕೊಂಡ್ಮೇಲೆ ಅದನ್ನು ಈ ಥರ ತಕ್ಕೊಂಡ್ಮೇಲೆ ಅದನ್ನು ಓಪನ್ ಫ್ಲೇಮಲ್ಲಿ ನಾವು ಒಂದು ಗ್ರಿಲ್ ಪ್ಯಾನ್ ಸಿಗುತ್ತಲ್ಲ, ಆ ಗ್ರಿಲ್ ಪ್ಯಾನಲ್ಲಿ ಈ ಥರ ಬೇಯಿಸಬೇಕು. ಜಸ್ಟ್ ಅದೊಂದು ಸ್ಮೋಕಿ ಫ್ಲೇವರ್ ಕೊಡುತ್ತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನಮ್ಮ ಮನೆಯಲ್ಲೇ ಮಾಡಿರುವಂಥ ತಂದೂರಿ ಚಿಕನ್. Thank you for watching this video.